ವಿಷುವಿಗೆ ಮೂಡೆ ಕೊಟ್ಟಿಗೆ, ಬಾಳೆಲೆಯ ಮೂಡೆ ಕೊಟ್ಟಿಗೆ ಭಾರಿ ಫೇಮಸ್ಸು. ಹಾಗೆ ಬಾಳೆಲೆಯ ಮೂಡೆಯನ್ನು ಹೇಗೆ ಯಾವ ರೀತಿಯಾಗಿ ಕಟ್ಟುವುದು ಅಂತ ಹೇಳಿ ನೋಡುವ. ನಾನು ಸ್ವಲ್ಪ ಬಾಳೆಲೆಯನ್ನು ಕಡಿದುಕೊಂಡು ಈ ರೀತಿಯಾಗಿ ದಂಡಿಂದ ಅದನ್ನು ತೆಗೆದುಕೊಳ್ಬೇಕು. ನಾವು ಸಾಧಾರಣವಾಗಿ ಒಂದು ಫೀಟ್ ಒಂದೂವರೆ ಫೀಟ್ ದೊಡ್ಡ ಬಾಳೆಲೆ ಬೇಕು. ನೋಡಿ, ಇಷ್ಟು ಉದ್ದಕ್ಕೆ ತೆಗೆದುಕೊಳ್ಬೇಕು. ಈ ತೆಗೆದ ಬಾಳೆಯನ್ನು ಚೆಂದಕ್ಕೆ ಬಾಡಿಸಬೇಕು. ಸ್ಟೌವಲ್ಲಿ ಆದರೂ ಬಾಡಿಸ್ಬೋದು, ಇಲ್ಲಾಂದರೆ ಒಲೆ ಉರಿ ಮಾಡಿ ಒಲೆಯಲ್ಲಿ ಆದರೂ ಬಾಡಿಸ್ಕೊಳ್ಬೋದು. ಚೆಂದ ಬಾಡಬೇಕದು, ಇಲ್ಲಾಂತಾದರೆ ಹರಿತದೆ, ನಮಗೆ ಮೂಡೆ ಕಟ್ಟಲಿಕ್ಕೆ ಬರುವುದಿಲ್ಲ. ನೋಡಿ, ಬಾಡಿಸಿದ ಬಾಳೆಯನ್ನು ಎರಡು ಸೈಡ್ ಕೂಡ ಒರೆಸಿಕೊಳ್ಬೇಕು ಚೆಂದಕ್ಕೆ. ಎರಡು ಕ ಸೈಡ್ ಕೂಡ ಒರೆಸಿ ಆಮೇಲೆ ಈ ಬಾಳೆಲೆಯಲ್ಲಿದೆ ಅಲ್ಲ, ಸೈಡಿಂದ ಈ ರೀತಿಯಾಗಿ ನಾರನ್ನು ತೆಗಿಬೇಕು, ದಾರ. ಈ ದಾರವನ್ನು ತೆಗೆದು ಇದರಲ್ಲಿ ಪೈಪ್ ಬೇಕಿದ್ರೆ ಒಂದು ಎರಡು ಇಂಚಿನ ಪೈಪ್ ಇಟ್ಟು ಅದಕ್ಕೆ ಸುಂದಿ ಆ ರೀತಿಯಾಗಿ ಮೂಡೆ ಮಾಡ್ಕೊಳ್ಬೋದು. ಅಲ್ಲ ಅಂತಾದರೆ ಹೀಗೆಯೂ ಸುಂದಿ ಮೂಡೆ ಮಾಡ್ಕೊಳ್ಬೋದು. ಬಾಳೆಲೆಯಿಂದ ತೆಗೆದ ನಾರಿದೆ ಅಲ್ಲ, ಆ ಬಳ್ಳಿ, ಅದರಲ್ಲೇ ಈ ರೀತಿಯಾಗಿ ಕಟ್ಟಿದರೆ ಆಯಿತು ಗಟ್ಟಿಗೆ. ನೋಡಿ, ಬಾಳೆಲೆಯ ಮೂಡೆ ರೆಡಿಯಾಗಿದೆ. ಈ ರೀತಿಯಾಗಿ ತೊಳೆದು ನಾವು ಆ ಮೂಡೆಯಲ್ಲಿ ಸಾಧಾರಣ ಮುಕ್ಕಾಲು ಭಾಗದಷ್ಟು ಉದ್ದಿನ ಹಿಟ್ಟನ್ನು ಹಾಕ್ಕೊಂಡ್ರೆ ಆಯಿತು. ಹಾಕಿ ಅದೇ ನಾರು ಬಳ್ಳಿಯಲ್ಲಿ, ಬಾಳೆಲೆಯದ್ದೇ ಬಳ್ಳಿಯಲ್ಲಿ ಈ ರೀತಿಯಾಗಿ ಮುದ್ದೆ ಮಾಡಿ ಕಟ್ಟುವಂಥದ್ದು. ನೋಡಿ, ಹೀಗೆ ಚೆಂದಕ್ಕೆ ಕಟ್ಟಿ ಆಮೇಲೆ ಬೇಯಲಿಕ್ಕೆ ಇಡೋದು. ನೋಡಿ, ನೀವು ಕೂಡ ಈ ಬಾರಿಯ ವಿಷುವಿಗೆ ಈ ರೀತಿಯಾದಂಥ ಮೂಡೆ ಕೊಟ್ಟಿಗೆ ಮಾಡಿ, ಸಖತ್ತು ಪರಿಮಳ ಇರ್ತದೆ, ರುಚಿ ಕೂಡ ಇರ್ತದೆ. Thank you. ಮುಂದೆ ಇನ್ನೊಂದು ವಿಡಿಯೋಲಿ ಕಾಣುವ. ನಮಸ್ಕಾರ.